ನೋಡ್ರಿ, ವಿಠಲ್ ದಂದ್ರಿಗೆ ಅವರು ನಮ್ಮ ಮಾವರು, ನಿಂಗಣ್ಣ ಜೋಗಿ ಅವರು ನಮ್ಮ ಅಣ್ಣವರು. ಇವರು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕದಂತಲ್ಲಿ ಬಂದು ನಾಟಿ ಕೋಳಿಯನ್ನು ನೋಡ್ತಾ ಇದ್ದಾರೆ. ಸದ್ಯಕ್ಕೆ ಹನ್ನೆರಡು ನೂರು ಜವಾರಿ ಕೋಳಿ ನೋಡಿದ್ರು. ಹಂಗ ಈ ಕಡೆ ಒಂದು ಸ್ವಲ್ಪ ಎಂಬತ್ತು ಕುರಿ ಅದಾತ್ ನೋಡ್ರಿ. ಇವು ಎಳಿ ಕುರಿ, ಎಂಬತ್ತು ಕರಿ ಕುರಿ,
ಕುರಿ ಎಳಗಾಲ ಕರಿ. ಕರಿ ಜವಾರಿ ಕರಿ.
ಜವಾರಿ ಕುರಿ. ಹೊಳ್ಳಿ ಒಳಗೂ ಒಂದಿಷ್ಟು ಶೆಡ್ನ್ಯಾಗ ಅದಾವ್ರಿ ಹಿಂದೆ. ಇದೆಲ್ಲ ಸಿಂಪಲ್ ನೋಡ್ರಿ, ಏನು ಭಾಳ ಖರ್ಚು ಮಾಡಿಲ್ಲ, ಏನಿಲ್ಲ. ಎಲ್ಲ ಭಾರಿ ಇನ್ವೆಸ್ಟ್ಮೆಂಟ್ ಕಡಿಮೆ, ಇನ್ಕಮ್ ಜಾಸ್ತಿ.
ಹನ್ನೆರಡು ಲಕ್ಷ.
ಹನ್ನೆರಡು ನೂರು ಕೋಳಿಗಳು, ನಾಟಿ ಕೋಳಿ, ಜವಾರಿ ಕೋಳಿ ರೀ ನಮ್ಮ ಕಡೆ ಆದ್ರೆ. ಜವಾರಿ ಕೋಳಿ ನೋಡಕ್ಕೆ ನಾವು ಅಷ್ಟ್ರು ಬಂದೀವಿ ನೋಡ್ರಿ ಇಲ್ಲಿ.
ಅಂದ್ರೆ ಇದನ್ನ ಹೆಚ್ಚಿನ ನೋಡ್ತಿದ್ರು. ಹಾ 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 ಅದು ಪ್ಲಸ್ ಪಾಯಿಂಟ್ ಆಗ್ಬಾರ್ದು ಈಗ.
ಹ್ಞೂ ಹ್ಞೂ.
ಅದಕ್ಕೆ ಸಾಲಾಗಿಲ್ಲಪ್ಪ, ಅದಕ್ಕೆ ಸಾಲಾಗಿಲ್ಲ ಅಂತೀನಿ.